ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಗೌತಮಿ ಜಾಧವ್. ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಕಲರ್ಸ್ ಕನ್ನಡದಲ್ಲಿ ಒಂದು ಹೊಸ ಸೀರಿಯಲ್ ಬರ್ತಿದೆ. ಆರ್ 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 ಕ್ರಿಯೇಷನ್ಸ್ ಕಡೆಯಿಂದ ಸ್ವಪ್ನ ಕೃಷ್ಣ ಮ್ಯಾಮ್ ಡೈರೆಕ್ಟ್ ಮಾಡ್ತಿರುವಂತಹ ಭಾರ್ಗವಿ ಎಲ್ ಎಲ್ ಬಿ ಅನ್ನುವಂಥ ಹೊಸ ಸೀರಿಯಲ್ ಬರ್ತಿದೆ. ಇವತ್ತಿಂದ ಶುರು ಆಗ್ತಿದೆ ರಾತ್ರಿ ಎಂಟು ಮೂವತ್ತಕ್ಕೆ. ನಾನು ಪ್ರೊಮೋಸ್ ಎಲ್ಲವೂ ನೋಡಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. I hope ನೀವು ನೋಡಿದಾಗ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ, because visually they very beautiful. ನಾನು ಹಿಂದೆ ಆರ್ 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 ಕ್ರಿಯೇಷನ್ಸ್ನಲ್ಲಿ ಕೆಲಸ ಮಾಡಿದಾಗ ನನಗೆ ತುಂಬ ಖುಷಿ ಆಗ್ತಾ ಇದ್ದಿದ್ದಂಥ ವಿಷಯ ಏನಂದರೆ, ವಿಜುವಲಿ ತುಂಬ ಬ್ಯೂಟಿಫುಲಿ ತೋರಿಸ್ತಾರೆ. Technically they very very strong. ಅವ್ರ ಜೊತೆ ಕೆಲಸ ಮಾಡ್ತಾ ನಾನಂತೂ ಬಹಳಷ್ಟು ವಿಷಯಗಳನ್ನು ಕಲ್ತಿದ್ದೀನಿ. ಸೊ ಆ ಖುಷಿ ನನಗಿದೆ. ಅವರ ಪ್ರೊಡಕ್ಷನ್ ಮೂಲಕ ಇನ್ನೊಂದು ಸೀರಿಯಲ್ ಬರ್ತಿದೆ ಅಂದರೆ ಆ ಸೀರಿಯಲ್ ನೋಡೋದಕ್ಕೆ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. To the whole team, Bhargavi L L B ಟೀಮಿಗೆ all the very best. Specially R R R ಕ್ರಿಯೇಷನ್ಸ್ಗೆ, ಸ್ವಪ್ನ ಮ್ಯಾಮ್ಗೆ, ಕೃಷ್ಣ ಸರ್ಗೆ, ದೇವು ಸರ್ಗೆ ಆಲ್ the very best. ಒಳ್ಳೇದಾಗಲಿ.